ಬೆಳಗಾವದೊಂದು ಭಾಳ ಚರ್ಚೆ ಆಗ್ತದೆ ಸರ್. ಜಗದೀಶ್ ಶೆಟ್ಟರ್ಗೆ ಫೈನಲ್ ಆಗತ್ತಾ ಸರ್ ಅಲ್ಲಿ ಬೇರೆ ಬೇರೆ
ಅಲ್ಲಲ್ಲ, ಈಗ ನನಗೆ ಜಗದೀಶ್ ಶೆಟ್ಟರಿಗೆ ಫೈನಲ್ ಆಗ್ ಅವ್ರ ಹೆಸರು ಅಲ್ಲಿ ಇದೆ ಅಂತ ನನಗೆ ಗೊತ್ತಿದೆ. ಹಾಗಾಗಿ ಮುಂದೇನು ನಮ್ಮ ರಾಷ್ಟ್ರೀಯ ನಾಯಕರು ಜಗದೀಶ್ ಶೆಟ್ಟರು ಒಟ್ಟಿಗೆ ಜಗದೀಶ್ ಶೆಟ್ಟರ್ದು ಕನ್ಸೆಂಟ್ ಕೊಟ್ಟಿದ್ದೀನಿ ಅಂತ ಅವ್ರು ಹೇಳಿರ್ತಾರೆ. ಹಾಗಾಗಿ ಜಗದೀಶ್ ಶೆಟ್ಟರ್ ಪಾತ್ರನೂ ಏನಿಲ್ಲ. ನಮ್ಮ ರಾಷ್ಟ್ರೀಯ ನಾಯಕರು ತೀರ್ಮಾನ ತಗೋತಾರೆ, ಅದರಲ್ಲಿ ಜಗದೀಶ್ ಶೆಟ್ಟರ್ ಹೆಸರು ಮುಂಚೂಣಿಯಲ್ಲಿ ಇದೆ.
ಕುಮಾರಸ್ವಾಮಿ ಅವರ ದೆಹಲಿ ಭೇಟಿ ಸರ್, ಎಷ್ಟು ಸೀಟು ಫೈನಲ್ ಆಗ್ಬೋದು ಇಲ್ಲಿ?
ಅದಿಲ್ಲೂ ನನಗೆ ಗೊತ್ತಾಗಿಲ್ಲ. ನಾನು ಕುಮಾರಸ್ವಾಮಿಯವ್ರಿಗೂ ಭೇಟಿಯಾಗಿಲ್ಲ ಮತ್ತು ಅವರು ಮಾನ್ಯ ಗೃಹ ಸಚಿವರನ್ನ ಭೇಟಿ ಮಾಡಿದ್ದಾರೆ ಮತ್ತು ನಡ್ಡಾ ಅವ್ರನ್ನ ಭೇಟಿ ಮಾಡಿದ್ದಾರೆ. ಇಬ್ಬರ ಜೊತೆಗೆ ನಾನು ಮಾತುಕತೆ ಆಗಿಲ್ಲ. ಇವತ್ತು ಮಾತಾಡಿ ಹೇಳ್ತೇನೆ.
ಸರ್, ಮೂರು ಸೀಟಿಗೆ ಬೇಡಿಕೆ ಇಟ್ಟಿದ್ದಾರೆ ಸರ್. ಮೂರು ಸೀಟ್ ನಾವು ಕೇಳ್ತೀವಿ ಅಂತ ಹೇಳಿದ್ರು ಸರ್ ನೀವು.
ಅಲ್ಲ, ಅವರು ಕೇಳಿರ್ತಾರೆ, ಅವ್ರು ಕೇಳೋದು ಸಹಜವೂ ಇದೆ. ಅದಕ್ಕೆ ಸಂಬಂಧಿಸಿದಂತೆ ಒಟ್ಟು ಚರ್ಚೆ ಕೂತಾಗ ಏನು ತೀರ್ಮಾನ ಆಗತ್ತೆ ಆಗತ್ತೆ.
Okay sir, okay.